ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತು ನಾನು ನಿಮಗೆ ಒಂದು ವೆಜ್ ಎಗ್ ಗ್ರೇವಿ ಮಾಡೋದು ತೋರಿಸ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಐಟಮು 3 ಈರುಳ್ಳಿ ಬೇಕಾಗತ್ತೆ, 2 ಟೊಮೆಟೊ ಬೇಕಾಗತ್ತೆ, 1 ಸ್ಪೂನು ಅಚ್ಕಾರದ ಪುಡಿ, ಹಾಗೆ ಒಂದು 3/4 ಸ್ಪೂನಷ್ಟು ಧನಿಯಾ ಪುಡಿ ತೊಗೊಂಡಿದ್ದೀನಿ, ಮತ್ತು ಒಂದು 10 ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಶುಂಠಿ ತೊಗೊಂಡಿಟ್ಕೊಂಡಿದ್ದೀನಿ, ಮತ್ತು ಇಷ್ಟು ತೆಂಗಿನಕಾಯಿ ಅಥವಾ ಕೊಬ್ಬರಿ ತೊಗೊಂಡಿದ್ದೀನಿ. ನಾನು ಕೊಬ್ಬರಿ ತೊಗೊಂಡು ಮಾಡ್ತಾಯಿದ್ದೀನಿ. ಒಂದು 4-5 ಮೊಟ್ಟೆನ ಯೂಸ್ ಮಾಡ್ಕೋತೀನಿ. ಇದನ್ನೆಲ್ಲ ಹೆಚ್ಕೊಂಡು ನಾನು ಮಸಾಲೆನ ರುಬ್ಕೋತೀನಿ. ತೆಂಗಿನಕಾಯಿನ ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ ಒಂದು ಕಪ್ನ. ಈಗ ಫಸ್ಟು ನಾನು ಶುಂಠಿ ಹಾಕೋತೀನಿ, ಮತ್ತು ಚಕ್ಕೆ ಲವಂಗ ಒಂದು 4 ಲವಂಗ, ಒಂಚೂರಷ್ಟು ಚಕ್ಕೆನ ತೊಗೊಂಡಿದ್ದೀನಿ, ಇದಿಷ್ಟು ಹಾಕೋತಾ ಇದ್ದೀನಿ. 10 ಬೆಳ್ಳುಳ್ಳಿ ಎಳ್ಕಿದೆ, ಇದನ್ನು ಹಾಕ್ಕೊಂಡಿದ್ದೀನಿ. ಒಂಚೂರು ಶುಂಠಿನೂ ಹಾಕ್ಕೊಂಡಿದ್ದೀನಿ, ಚಕ್ಕೆ ಲವಂಗ ಹಾಕ್ಕೊಂಡಿದ್ದೀನಿ. ಮತ್ತು ನಾನು 3 ಈರುಳ್ಳಿನ ರುಬ್ಕೊಂಡು ಹೆಚ್ಚಿಟ್ಕೊಂಡಿದ್ನಲ್ಲ, ಅದರಲ್ಲಿ 2 ಈರುಳ್ಳಿನ ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಒಂದು ಒಗ್ಗರಣೆಗೆ ಇಟ್ಕೊತೀನಿ. ಮತ್ತು ಟೊಮೆಟೊ ಅಷ್ಟು 2 ಟೊಮೆಟೊನ ಹಾಕೋತಿದ್ದೀನಿ. ಮತ್ತು ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಹುರ್ಗಡ್ಲೆನ ಹಾಕೋತೀನಿ. ಮತ್ತು ಅಚ್ಕಾರದ ಪುಡಿನ 1 ಸ್ಪೂನಷ್ಟು ಹಾಕೋತೀನಿ. ಧನಿಯಾದ ಪುಡಿ 3/4 ಸ್ಪೂನಷ್ಟು ಹಾಕೋತಿದ್ದೀನಿ. ಇದಿಷ್ಟನ್ನು ನಾನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಆಮೇಲೆ ನಾನು ಒಣಕೊಬ್ಬರಿನ ಹಾಕ್ಕೊಂಡು ರುಬ್ತೀನಿ. ಒಣಕೊಬ್ಬರಿ ಹಾಕಿದ್ದೀನಿ, ಇದ್ರ ಜೊತೆಗೆ ಅದನ್ನು ಸೇರಿಸಿ ರುಬ್ಕೋತೀನಿ. ಈಗ ಪಾತ್ರೆ ಇಟ್ಟಿದ್ದೀನಿ. ಇವಾಗ ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. 1-2 ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ ಅಷ್ಟೇ. ಎಣ್ಣೆ ಕಾದ್ಮೇಲೆ ಮಾಮೂಲಿ ಸಾಸಿವೆ ಹಾಕೊಂಬಿಡೋಣ. ಸಾಸಿವೆ ಸಿಡಿತಾ ಇದೆ. ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಈ ಸಮಯದಲ್ಲಿ ಈರುಳ್ಳಿನ ಹಾಕೊಳ್ಳೋಣ. ಈ ಸಮಯದಲ್ಲಿ ಮಸಾಲೆನ ಹಾಕೋತೀನಿ.
ಮಸಾಲೆ ಎಣ್ಣೆಲ್ಲ ಒಂಚೂರು ಫ್ರೈ ಮಾಡ್ಕೊತೀನಿ.
ಸ್ಟಾರ್ಟ್ ಮಾಡ್ಬಿಡ್ತೇನೆ.
ನೋಡಿ, ಗೊಜ್ಜನ್ನ ಇಷ್ಟು ತೆಳುವಾಗಿ ನಾನು ಮಸಾಲೆಗೆ ನೀರು ಹಾಕ್ಕೊಂಡು ಕುದಿಸಿಟ್ಕೊಂಡಿದ್ದೀನಿ. ಇದು ಕುದೀಲಿ, ಇದು ಚೆನ್ನಾಗಿ ಬೆಂದ ಮೇಲಿಂದ ನಾವು ಎಗ್ನ ಬೆರೆಸೋಣ. ಒಂದು ಸ್ವಲ್ಪ ಉಪ್ಪು ಹಾಕ್ಬಿಡೋಣ. ಕುದಿಗೆ ರುಚಿಗೆ ತಕ್ಕಷ್ಟು ಉಪ್ಪು. ಅದು ಬೇಯೋ ತನಕ ಒಂದು ಮೊಟ್ಟೆನ ನಾನು ಒಡೆದು ಹಾಕ್ಕೊತೀನಿ. ಇವಾಗ ಈ ಸಮಯದಲ್ಲಿ ಈ ಗೊಜ್ಜು ಕುದೀತಾ ಇದೆಯಲ್ಲ ಮಸಾಲೆನ ಅದ್ರ ಜೊತೆಗೆ ಹೀಗೆ ಬಿಟ್ಬಿಡೋಣ. ಇದು ಹೀಗೆ ಬೇಯ್ತಾ ಇರಲಿ. ಇದ್ರ ಮೇಲೆ ಒಂಚೂರು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಟ್ಟಿರ್ತೀನಿ. ಫ್ರೆಂಡ್ಸ್, ಇವಾಗ ಈ ಗೊಜ್ಜು ಆಗಿದೆ. ಇದು ಒಂದು ಎಗ್ ಮಸಾಲ ನೋಡಿ, ಎಣ್ಣೆ ಎಲ್ಲ ಬಿಡ್ತಾ ಬಂದಿದೆ. ಈಗ ಮೊಟ್ಟೆನೂ ಬೆಂದಿದೆ ಅಂತ ಅರ್ಥ. ಈ ಸಮಯದಲ್ಲಿ ನಾನು ಇದನ್ನು ಸ್ಟವ್ ಆಫ್ ಮಾಡಿ ಪ್ಲೇಟಿಂಗ್ ಮಾಡಿ ತೋರಿಸ್ತೀನಿ ನಿಮಗೆ.